ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 10 ವರ್ಷಗಳಿಂದ Congress ಪಕ್ಷಕ್ಕಾಗಿ ತನುಮನ ಧನ ಅರ್ಪಿಸಿ ಹಳ್ಳಿಗಳಲ್ಲಿ ಸುತ್ತಿ ಪಕ್ಷ ಸಂಘಟಿಸಿದ್ದೇನೆ. ಆದರೆ ಈಗ ಹೊಸ ನೀರು ಬಂದಾಗ ಹಳೆ ನೀರು ಮಾಯವಾಗುತ್ತದೆ ಎಂದು ಗಾದೆ ಮಾತು ಸತ್ಯವಾಗಿದ್ದು, ಇತ್ತೀಚಿನ ಬೆಳವಣಿಗೆಯಲ್ಲಿ ಮಾಜಿ ಶಾಸಕರಾದ ಗೌರಿ ಶಂಕರ್ ಅವರು Congress ಸೇರ್ಪಡೆಗೊಂಡ ನಂತರ ಕ್ಷೇತ್ರದಲ್ಲಿ ಮೂಲ ಹಾಗೂ ವಲಸಿಗರು ಕಿತ್ತಾಟಕ್ಕೆ ಮಣಿದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು ಇನ್ನೂ ಅಂಗೀಕಾರವಾಗಿಲ್ಲ. ಆದರೆ ಕ್ಷೇತ್ರದಲ್ಲಿ ಇಂದು ಲೋಕಸಭಾ ಚುನಾವಣೆಗೆ Congress ಪಕ್ಷದಿಂದ ಮುದ್ದೆ ಹನುಮಗೌಡರು ಇಂದು ಗೌರಿಶಂಕರ್ ಅವರ ನಿವಾಸದಲ್ಲಿ ಸಮಾವೇಶ ನಡೆಸಿದ್ದು ನಮಗೆ ಯಾವುದೇ ಮಾಹಿತಿ ಇರುವುದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಆದರೂ ಒಂದು ಮನೆ ಎಂದರೆ ಇವೆಲ್ಲ ಸರ್ವೇ ಸಾಮಾನ್ಯವಾಗಿದ್ದು, ನಮ್ಮದೇ ಒಂದು ತಂಡ ಕಟ್ಟಿಕೊಂಡು ಕ್ಷೇತ್ರದಲ್ಲಿ ಸಂಚಾರ ಮಾಡಿ Congress ಪಕ್ಷಕ್ಕೆ ಹೆಚ್ಚು ಮತವನ್ನ ಹಾಕಿಸಿ ಪಕ್ಷವನ್ನು ಸಂಘಟಿಸೋಣ ಎಂದು ಎಸ್ಟಿ ಶ್ರೀನಿವಾಸ್ ರವರು ತಿಳಿಸಿದರು.
ಹೋರಾಟ ನಂದು ಮೊದಲಿಂದನೂ ಇದೆ, ಅದು ಆಗ್ಬೇಕಾ.
ಶ್ರೀನಿವಾಸ್ ಯಾರೇ ಕಾರಣಕ್ಕೂ ಪಕ್ಷದಲ್ಲಿ ದೂರ ಆದರೂ ಸಹ ಬೇರೆ ಪಕ್ಷಕ್ಕೆ ಹೋಗೋಂಥ ಲಕ್ಷಣಗಳೇನೋ ಇದಾವ?
ಈಗ ಮನಸ್ತಾಪಗಳು ಇದ್ದೇ ಇರ್ತವೆ ಸರ್. ಈಗ ಪಕ್ಷ ಅಂದಮೇಲೆ ಅದೊಂದು ಮನೆ ಇದ್ದಂಗೆ, ಅದ್ರಲ್ಲಿ ನಾಲ್ಕು ಜನ ಬರ್ತಾರೆ ಹೋಗ್ತಾರೆ, ಇನ್ನೊಂದು ಮತ್ತೊಂದು ನಡೆಯುತ್ತೆ. ಆದ್ರೆ ಬೇರೆ ಪಕ್ಷಕ್ಕೆ ಹೋಗೋದು, ಪಕ್ಷ ವಿರೋಧಿ ಕೆಲಸ ಮಾಡೋದು ನೋ ವೇ ನೋ ಚಾನ್ಸ್ ಅಂತ ಹೇಳ್ಬೋದು. ಈಗ ಯಾವತ್ತೂ ನಾನು ಮಾಡಿಲ್ಲ, ಮುಂದಕ್ಕೆ ಮಾಡೋದಿಲ್ಲ.
ಸರ್, ಗ್ರಾಮಾಂತರದಲ್ಲಿ Congress ಗೆ ಎಷ್ಟು ಓಟುಗಳು ಬೀಳೋ ಲಕ್ಷಣಗಳಿದ್ದಾವೆ?
ಈಗ ಚುನಾವಣಾ ಗೌರಿಶಂಕರ್ ಅವರು ಕೊಟ್ಟಿದ್ದಾರೆ. ಸೊ ಈಗ ಅವ್ರನ್ನ ಕೇಳ್ಬೇಕು ಆ ಪ್ರಶ್ನೆನ, ಎಷ್ಟು ಓಟ್ ಹಾಕ್ಸ್ತಾರೆ ಸ್ವಾಮಿ ಅಂತ. ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ, ನಡೀಲಿ. ಈಗ ನಮ್ಮ ಕೈಲಾಗಿದ್ದ ಸಹಾಯ, ನಮ್ಮ ಕೈಲಾಗಿದ್ದ ಪ್ರಚಾರ ನಾವಂತೂ ಮಾಡೇ ಮಾಡ್ತೀವಿ. ನಾವೇನು ಅವ್ರು ಬಂದು ಕರೀಲಿ ಕರೆ ಕೊಡ್ಬೇಕು ಅನ್ನೋದೇನಿಲ್ಲ. ನಾವು ಸ್ವಯಂ ಪ್ರೇರಿತವಾಗಿ ನಾವೇನು ಕೆಲಸ ಮಾಡ್ಬೇಕೋ ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀವಿ.
ಸರ್, ಗ್ಯಾರಂಟಿ ಯೋಜನೆಗಳು ಸಾರ್ವಜನಿಕರಿಗೆ ಏನಾದ್ರು ತಲುಪೋ ವ್ಯವಹಾರದಲ್ಲಿ ಏನಾದ್ರು ಅಡಚಣೆಗಳು ಏನಾದ್ರು ಆಗಿದಾವ?
ಏನಾಗಿಲ್ಲಲ್ಲ, ಈಗ ಎಲ್ಲರಿಗೂ ಬರ್ತಾ ಇದೆ. ಅಕಸ್ಮಾತ್ ಏನೇ ಸಂದರ್ಭಗಳಲ್ಲಿ ಅದ್ಯಾವ್ದಾದ್ರು ಬರ್ತಾ ಇಲ್ಲ ಅಥವಾ ಟೆಕ್ನಿಕಲಿ ಸಮಸ್ಯೆ ಆಗಿದೆ ಅಂತಂದ್ರೆ ಅದಕ್ಕೆ ಈಗ ನಮ್ಮ ರಾಜ್ಯದಲ್ಲೂ ಒಂದು ಸಮಿತಿ ರಚನೆ ಮಾಡಿದ್ದಾರೆ, ಜಿಲ್ಲೆಗಳಲ್ಲೂ ಸಮಿತಿ ಅತಿ ಶೀಘ್ರವಾಗಿ ರಚನೆ ಮಾಡ್ತಾರೆ. ಅದೇನೇ ಇದ್ರೂ ಮುಂದಿನ ದಿನಗಳಲ್ಲಿ ಅದು ಸಮರ್ಪಕವಾಗಿ ತಲುಪಿಸೋ ಕೆಲಸನ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ತಾರೆ ಅಂತ ನಂಬಿಕೆ ಇದೆ.
ನೀವೇನಾದ್ರು ಮುಂದಿನ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂತಹ ಏನಾದ್ರು ನಿರ್ಧಾರ ಏನಾದ್ರು ಮಾಡಿದ್ದೀರಾ?
ಈಗ ಆಸೆ ಇದ್ದೇ ಇರುತ್ತೆ, ಇದ್ದಾದ್ಮೇಲೆ ನಾವು ಮಾಡಲೇಬೇಕು ಅನ್ನೋ ಒಂದು ಆಸೆ ಇದೆ. ಅಕಸ್ಮಾತ್ ಅವಕಾಶದಿಂದ ಜಿಲ್ಲಾ ಪಂಚಾಯತಿ ಕಂಟೆಸ್ಟ್ ಮಾಡಬೇಕು ಅಂತ ಇದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ರಾಜಕಾರಣ ನಿಂತು ನೀರಲ್ಲ, ಒಂದೊಂದ್ಸತಿ ಏರುಪೇರುಗಳಾಗ್ತವೆ. ನೋಡೋಣ, ಮುಂದೆ ಈ ಲೋಕಸಭಾ ಚುನಾವಣೆ ಮುಗಿಲಿ, ಆಮೇಲೆ ಕೂತೆಲ್ಲ ಒಂದು ಮಾತುಕತೆ ಆಡ್ಕೊಂಡು ಏನೇನು ಮಾಡಬೇಕು ನೋಡೋಣ.
Thank you sir.